Audio Jungle.
ಸಮಿತಿಯ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕರೇಕಲ್ ಅವರು, ಹಿರಿಯರಾದಂಥ ಬಸವಣ್ಣಪ್ಪ ಹಾದಿಮನಿಯವರು ಮತ್ತು ಸಂಜು ಕಲ್ಯಾಣಿಯವರು ಮತ್ತು ಮಲ್ಲಪ್ಪ ಪೂಜಾರಿ ಅವರು, ಕನಕಪ್ಪಣ್ಣವರು ಮತ್ತು ನಮ್ಮ ತಾಲೂಕಿನ ತಾಲೂಕಾಧ್ಯಕ್ಷರಂತ ಯಮನಪ್ಪ ಮ್ಯಾಗೇರಿ ಹಾಗೂ ಮಹೇಶ್ ಮ್ಯಾಗೇರಿ ಇನ್ನಿತರ ಎಲ್ಲ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬಂಧುಗಳೊಂದಿಗೆ ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಾವು ಈ ಮನವಿ ಪತ್ರ ಸಲ್ಲಿಸುವಂತ ಉದ್ದೇಶ ಏನಪ್ಪ ಅಂತಂದ್ರೆ, ವಿಜಯಪುರ ನಗರದ ಗಾಂಧಿನಗರದಲ್ಲಿರ್ತಕ್ಕಂಥ ಇಟ್ಟಂಗಿ ಬಟ್ಟಿ ಮಾಲೀಕ ಆದಂತ ಹಾಕೊಂಡು ಅವ್ರ ಕಡೆಯಿಂದ ಈ ಒಂದು ಕೂಲಿ ಕಾರ್ಮಿಕರಿಗೆ ಈ ಇಟ್ಟಂಗಿ ಬಟ್ಟಿ ಮಾಲೀಕ ಏನದಲ್ಲ ಒಂದು ಆಸ್ತಿ ಎಲ್ಲ ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕೊಂಡು ಇವರಿಗೆ ಅವ್ರ ಕಡೆಯಿಂದ ಕೂಡ ಪರಿಹಾರ ಕೊಡಿಸ್ಬೇಕು. ಸರ್ಕಾರದಿಂದ ಹದಿನೈದು ಲಕ್ಷ, ಆ ಇಟ್ಟಂಗಿ ಬಟ್ಟಿ ಮಾಲೀಕನಿಂದ ಹತ್ತು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಆ ಕುಟುಂಬಗಳಿಗೆ ಪರಿಹಾರವನ್ನು ದೊರಕಿಸಿಕೊಟ್ಟು ಮುಂದಿನ ಅವರ ಉಪಜೀವನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇವೆ. ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕರೇಕಲ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಸಂಜು ಕಲ್ಯಾಣಿ ಹಾಗೂ ಹಿರಿಯರು ಹಾಗೂ ತಾಲೂಕು ಅಧ್ಯಕ್ಷರಾದ ಯಮನಪ್ಪ ಮ್ಯಾಗೇರಿ ಹಾಗೂ ನಮ್ಮ ಎಲ್ಲ ಬಸವನ ಬಾಗೇವಾಡಿಯ ಬಂಧುಗಳು ಸೇರಿ ಈ ಜಿಲ್ಲಾ ವತಿಯಿಂದ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಅದರ ಉದ್ದೇಶ ಏನಪ್ಪ ಅಂತಂದ್ರೆ, ವಿಜಯಪುರ ನಗರದ ಗಾಂಧಿನಗರದಲ್ಲಿರ್ತಕ್ಕಂಥ ಇಟ್ಟಂಗಿ ಬಟ್ಟಿಯಲ್ಲಿ ಕೇಮು ರಾಠೋಡ ಹಾಗೂ ಅವನ ಮಗ ಮೋಹನ್ ರಾಠೋಡ ಹಾಗೂ ಹದಿನೈದು ಸಹಚರರು ಕೂಡಿ ನಮ್ಮ ಕೂಲಿ ಕಾರ್ಮಿಕರಾಗಿರ್ತಕ್ಕಂಥ ಸದಾಶಿವ ಬಬ್ಲಾದ, ಉಮೇಶ್ ಮಾದರ ಹಾಗೂ ಸದಾಶಿವ ಮಾದರ್ ಮೂರು ಜನರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಬಿಟ್ಟಿರ್ತಾರೆ. ಅದು ಅತ್ಯಂತ ಕ್ರೂರ ಕ್ರೂರವಾಗಿ ಅಂಗಾಲಿಗೆ ಹೊಡೆಯೋದ್ರ ಮೂಲಕ, ಬೆನ್ನಿಗೆ ಹೊಡೆಯೋದ್ರ ಮೂಲಕ, ಅರ್ಧ ಗಂಟೆಗೊಮ್ಮೆ ಬಿಟ್ಟು ಬಿಟ್ಟು ಹೊಡೆಯೋದ್ರ ಮೂಲಕ ಒಂದು ಹೇಯ ಕೃತ್ಯವನ್ನು ಎಸಗಿದ್ದಾರೆ. ಇದು ಒಂದು ಏನಪ್ಪ ಅಂತಂದ್ರೆ ಸಾಮಾಜಿಕ ಜನ ತಲೆ ತಗ್ಗಿಸುವಂತಾಗಿದೆ. ಇಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಕ್ಕೆ ಬಯಸ್ತೇನೆ. ಈಗ ಘಟನೆ ನಡೆದು ಸುಮಾರು ಹತ್ತು ದಿನಗಳು ಕಳೆದರೂ ಕೂಡ ಪೊಲೀಸ್ ಪೊಲೀಸ್ ಇಲಾಖೆಯವರು ಕೇವಲ ಐದು ಜನ ಮಾತ್ರ ಅಪರಾಧಿಗಳನ್ನು ಬಂಧಿಸಿದ್ದಾರೆ, ಆರೋಪಿಗಳನ್ನು ಬಂಧಿಸಿದ್ದಾರೆ. ಇನ್ನೂ ಹತ್ತು ಜನ ಆರೋಪಿಗಳನ್ನು ಇಲ್ಲಿವರೆಗೆ ಬಂಧನವಾಗಿಲ್ಲ. ಈ ಕೂಡಲೇ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಶೀಘ್ರವಾಗಿ ತನಿಖೆಯನ್ನು ಮಾಡಿ ಅವರು ಎಲ್ಲೇ ಇದ್ದರೂ ಕೂಡ ಅವರನ್ನು ಎಲ್ಲ ಎಲ್ಲೇ ಇದ್ರೂ ಕೂಡ, ಭೂಮಿಯಲ್ಲಿ ಅಡಗಿದ್ರು ಕೂಡ ಅವ್ರನ್ನ ಶೀಘ್ರವಾಗಿ ಹಿಡಿದುಕೊಂಡು ಬಂದು ಬಂಧನವನ್ನು ಮಾಡಬೇಕು ಅಂತ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಹಲ್ಲೆಗೊಳಗಾದಂಥ ಮೂರು ಜನ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ ಪರಿಹಾರಗಳನ್ನು ಕೊಡಬೇಕು. ಅದೇ ರೀತಿಯಾಗಿ ಇಟ್ಟಂಗಿ ಬಟ್ಟಿ ಮಾಲೀಕನಾದ ಕೇಮು ರಾಠೋಡ್ ಅವರನ್ನು ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಂಡು ಅವರಿಗೆ ಆ ಮಾಲೀಕನಿಂದ ಬಂದಂಥ ಮುಟ್ಟುಗೋಲು ಹಾಕಿರ್ತಕ್ಕಂಥ ಆಸ್ತಿಯಿಂದ ಬಂದಂಥ ಹಣದಿಂದ ಈ ಮೂರು ಜನ ಕೂಲಿ ಕಾರ್ಮಿಕರಿಗೆ ತಲಾ ಹತ್ತತ್ತು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕು. ಅದೇ ರೀತಿಯಾಗಿ ಈ ಮೂರು ಜನ ಕೂಲಿ ಕಾರ್ಮಿಕರಿಗೆ ಅವ್ರಿಗೆ ಇರಲಿಕ್ಕೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಮತ್ತು ಸರ್ಕಾರದಿಂದ ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ಅವರ ಕುಟುಂಬಗಳ ರಕ್ಷಣೆಯನ್ನು ಮಾಡಬೇಕು ಅಂತ ಕೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕಳ್ಳತನದ ಹಾವಳಿ ಕೂಡ ಹೆಚ್ಚಾಗಿದ್ದು, ಈ ಪೊಲೀಸ್ ಇಲಾಖೆಯವರು ಈ ಕೂಡಲೇ ಈ ಒಂದು ಸಾಮಾನ್ಯ ಜನರ ರಕ್ಷಣೆಗೆ ಮುಂದಾಗಬೇಕು ಮತ್ತು ಈ ಕೂಲಿ ಕಾರ್ಮಿಕರ ಕುಟುಂಬಗಳಿಗೆ ರಕ್ಷಣೆಯನ್ನು ಒದಗಿಸಬೇಕು ಅಂತ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ಹೆಸ್ರು ಹೇಳ್ರಿ.
ಶರಣು ದೊಡ್ಮನಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಬ್ಯಾಡ್ರಿ.
ಮತ್ತು ಕಾರ್ಮಿಕ ಇಲಾಖೆಯವರು, ಸ ಪೊಲೀಸ್ ಇಲಾಖೆಯವರು ಮತ್ತು ಆಯಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಪಂಚಾಯತಿ ಅಧಿಕಾರಿಗಳು ಅವರೆಲ್ಲ ತಮ್ಮ ಈಗಾಗಲೇ ಇದ್ದಂಥ ಇಟ್ಟಂಗಿ ಬೆಟ್ಟಿಗಳನ್ನು ಲೈಸೆನ್ಸ್ ಅದಾವೆ ಇಲ್ಲ, ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ವಯಸ್ಸು ಅದಾವು ಅಂತ ಅನ್ನುವಂಥ ವಿಚಾರ ತಗೊಂಡು ಜಿಲ್ಲಾ ಅಧಿಕಾರಿಗೆ ಸಲ್ಲಿಸಬೇಕು. ನಮ್ಮ ಮೂರು ಜನ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ, ಅವರ ಈ ಜೀವನ ಇದ್ದು ಇಲ್ಲದಂತಾಗಿದೆ. ಅಷ್ಟೊಂದು ಪೊಲೀಸ್ ಒಂದು ಇದು ಮಾಡ್ತಾರಲ್ಲ, ಯಾವ ಒಂದು ದೇಶದ್ರೋಹಿ ಕೆಲಸ ಮಾಡಿದಾಗ ಆ ಟ್ರೀಟ್ಮೆಂಟ್ ರೀತಿಯಲ್ಲಿ ಇವರಿಗೆ ಮಾಡ್ಯಾರ ಇವರು. ಅದಕ್ಕಾಗಿ ಅವರಿಗೆ ಇಟ್ಟಂಗಿ ಮಾಲೀಕರಿಂದನೇ ಅವನ ಆಸ್ತಿಯಾದ ಮಾಡಲಿ ಏನೇ ಮಾಡಲಿ, ಜಿಲ್ಲಾಡಳಿತ ಪ್ರತಿ ಒಬ್ಬರಿಗೆ ಹತ್ತರಿಂದ ಇಪ್ಪತ್ತು ಲಕ್ಷಗಳನ್ನು ಹಣವನ್ನು ಒದಗಿಸಬೇಕಾ ಅದರ ಪ್ರಯತ್ನ ತಾವು ಮಾಡಬೇಕು. ಅದರಲ್ಲಿ ಸರ್ಕಾರ ಮಟ್ಟದಾಗ ಮುಖ್ಯಮಂತ್ರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಯಿಂದ ಸಮಾಜ ಕಲ್ಯಾಣಕ್ಕೆ ಆಗಿರ್ಬೋದು, ಕಾರ್ಮಿಕ ಇಲಾಖೆ ಆಗಿರ್ಬೋದು, ಅವೆಲ್ಲ ಸೌಲಭ್ಯಗಳನ್ನು ಅವರಿಗೆ ಒದಗಿಸುವಂಥ ಕೆಲಸ ಆಗಬೇಕಂತ ನಮ್ಮ ಡಿ ಎಸ್ ಎಸ್ ಮೂರ್ತಿ ಸಂಘಟನೆ ಇವತ್ತು ಬಿಜಾಪುರ ಜಿಲ್ಲೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಂಥ ಈ ಒಂದು ಪ್ರತಿಭಟನೆ ಮೆರವಣಿಗೆ ಮೂಲಕ ಬಂದಂಥ ಎಲ್ಲರಿಗೂ ನಮಸ್ಕಾರ ಸಲ್ಲಿಸುತ್ತಾ, ಇಲ್ಲಿ ಸಂಜು ಕಲ್ಯಾಣ್ರಿ, ನಾನು ಬಸವನ ಬಾಗೇವಾಡಿ ಮತ್ತು ಡಿ ಎಸ್ ಎಸ್ ಜಿಲ್ಲಾ ಉಪಾಧ್ಯಕ್ಷರು.
ಹೆಸ್ರು ಹೇಳ್ರಿ. ಬೇಡ್ರಿ ಸರ್, ಸಾಕು.
ಸೂಕ್ತ ತನಿಖೆ ಹಾಗೂ.
ಸಮಿತಿಯ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕರೇಕಲ್ ಅವರು, ಹಿರಿಯರಾದಂಥ.
ಬಸವಂತಪ್ಪ ಹಾದಿಮನಿಯವರು ಮತ್ತು ಸಂಜು ಕಲ್ಯಾಣಿಯವರು ಮತ್ತು ಮಲ್ಲಪ್ಪ ಪೂಜಾರಿ ಅವರು, ಕನಕಪ್ಪಣ್ಣವರು ಮತ್ತು ನಮ್ಮ ತಾಲೂಕಿನ ತಾಲೂಕಾಧ್ಯಕ್ಷರಂತ ಯಮನಪ್ಪ ಮ್ಯಾಗೇರಿ ಹಾಗೂ ಮಹೇಶ್ ಮ್ಯಾಗೇರಿ ಇನ್ನಿತರ ಎಲ್ಲ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬಂಧುಗಳೊಂದಿಗೆ ಈ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಾವು ಈ ಮನವಿ ಪತ್ರ ಸಲ್ಲಿಸುವಂತ ಉದ್ದೇಶ ಏನಪ್ಪಾ ಅಂತಂದ್ರ, ಬಿಜಾಪುರ ನಗರದ ಗಾಂಧಿನಗರದಲ್ಲಿರ್ತಕ್ಕಂಥ ಇಟ್ಟಂಗಿ ಬಟ್ಟಿ ಮಾಲೀಕ ಆದಂತ ಕೆ ಎಂ ರಾಠೋಡ್ ಇವರು ಹಾಗೂ ಅವರ ಹದಿನೈದು ಜನ ಸಹಚರ ಕೂಡಿಕೊಂಡು ನಮ್ಮವರೇ ಆಗಿರ್ತಕ್ಕಂಥ ಮೂರು ಜನ ಮುಟ್ಟುಗೋಲು ಹಾಕೊಂಡು ಇವರಿಗೆ ಅವ್ರ ಕಡೆದಿಂದ ಕೂಡ ಪರಿಹಾರ ಕೊಡಿಸ್ಬೇಕು. ಸರ್ಕಾರದಿಂದ ಹದಿನೈದು ಲಕ್ಷ, ಆ, ಇಟ್ಟಂಗಿ ಬಟ್ಟಿ ಮಾಲೀಕನಿಂದ ಹತ್ತು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಆ ಕುಟುಂಬಗಳಿಗೆ ಪರಿಹಾರವನ್ನು ದೊರಕಿಸಿಕೊಟ್ಟು ಮುಂದಿನ ಅವರ ಉಪಜೀವನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇವೆ. ಮಾನ್ಯ ಇವರಿಗೆ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುತ್ತದೆ.
Audio Jungle.